ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ಮಕ್ಕಳ ವಿದ್ಯಾಭ್ಯಾಸದ ಕೊರತೆಗೆ ಮೂಲ ಕಾರಣ ಏನು ಎಂಬುದರ ಬಗ್ಗೆ ತಿಳಿಯೋಣ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಎಲ್ಲ ತಂದೆ ತಾಯಿಗಳ ಚಿಂತೆ ಇದ್ದೇ ಇರುತ್ತೆ. ನನ್ನ ಮಕ್ಕಳು ಓದಲ್ಲ, ಎಷ್ಟು ಹೊಡೆದ್ರು ಬಡಿದ್ರೂ ಕೂಡ ನನ್ನ ಮಾತುಗಳನ್ನು ಕೇಳಲ್ಲ, ಒಂದು ವೇಳೆ ಶ್ರದ್ಧೆ ಭಕ್ತಿಯಿಂದ ಓದಿದರೂ ಕೂಡ ನೆನಪಲ್ಲಿ ಉಳಿಯಲ್ಲ, ಪರೀಕ್ಷೆಯಲ್ಲಿ ಫೈಲ್ ಆಗುವಂಥದ್ದು. ನಮ್ಮ ಮಕ್ಕಳಿಗೆ ಉತ್ತಮ ರೀತಿಯಲ್ಲಿ ವಿದ್ಯಾಭ್ಯಾಸ ಕೊಡಬೇಕು ಅಂತೇಳಿ ದೊಡ್ಡ ದೊಡ್ಡ ಶಾಲೆಯಲ್ಲಿ ದೊಡ್ಡ ದೊಡ್ಡ ರೀತಿಯಲ್ಲಿ ಫೀಸ್ಗಳನ್ನು ಕಟ್ಟಿ ಶಾಲೆಗೆ ಸೇರಿಸಿರ್ತಾರೆ. ಆದರೂ ಕೂಡ ಮಕ್ಕಳ ವಿದ್ಯಾಭ್ಯಾಸ ತೊಂದರೆ ಇದ್ದೇ ಇರುತ್ತೆ. ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ಶಿಕ್ಷಣವನ್ನು ಕೊಟ್ಟರೂ ಕೂಡ ಅವರ ತಲೆಗೆ ಹೋಗುವುದಿಲ್ಲ. ಇನ್ನು ಕೆಲವರ ಮಕ್ಕಳು ಸಣ್ಣ ಪುಟ್ಟ ಶಾಲೆಯಲ್ಲಿ ಅಥವಾ ಗೌರ್ಮೆಂಟ್ ಶಾಲೆಯಲ್ಲಿ ಓದಿದರೂ ಕೂಡ ಒಳ್ಳೆಯ ಉತ್ತೀರ್ಣರಾಗಿರ್ತಾರೆ, ಒಳ್ಳೆಯ ಮಾರ್ಕ್ಸನ್ನು ತೊಗೊಂಡಿರ್ತಾರೆ. ಅದು ಯಾವುದೇ ರೀತಿಯಲ್ಲಿ ಹೈಯರ್ ಎಜುಕೇಷನ್ ಇಲ್ಲದೇ ಇದ್ದರೂ ಕೂಡ ಒಳ್ಳೆಯ ರೀತಿಯಲ್ಲಿ ಉತ್ತೀರ್ಣ ಆಗಿರ್ತಾರೆ. ಅದಕ್ಕೆ ಕಾರಣ ಏನು? ಮುಖ್ಯವಾಗಿ ಅವರಿಗೆ ಒಂದು ಸರಸ್ವತಿಯ ಅನುಗ್ರಹ ಅಂತ ಹೇಳ್ತೀವಿ, ವಿದ್ಯಾ ಸರಸ್ವತಿ ಅನುಗ್ರಹ ಅಂತ ಹೇಳ್ತೀವಿ. ಆ ವಿದ್ಯಾ ಸರಸ್ವತಿ ಅನುಗ್ರಹಗಳು ಮೂಲವಾಗಿ ಆ ಮಕ್ಕಳ ಮೇಲೆ ಪರಿಣಾಮ ಬೀರಿರುತ್ತೆ. ಅದರಿಂದ ಏನಾಗುತ್ತೆ, ಅವರು ಯಾವುದೇ ರೀತಿಯಲ್ಲಿ ಅವರು ಸಣ್ಣ ರೀತಿಯ ಎಜುಕೇಷನ್ ಕೊಟ್ಟರೂ ಕೂಡ ಅವರು ದೊಡ್ಡ ಪ್ರಮಾಣದಲ್ಲಿ ಉತ್ತೀರ್ಣ ಆಗಿರ್ತಾರೆ. ಇನ್ನು ಕೆಲವು ಮಕ್ಕಳಿಗೆ ಟೀಚರ್ಗಳು ಯಾವುದೇ ರೀತಿಯಲ್ಲಿ ಉನ್ನತ ಶಿಕ್ಷಣ ಕೊಟ್ಟರೂ ಕೂಡ ಅದು ಗ್ರಹಿಸುವಂಥ ಶಕ್ತಿಗಳು ಮಕ್ಕಳಲ್ಲಿ ಇರಲ್ಲ. ಇಂಥ ಮಕ್ಕಳಿಗೆ ಏನು ಮಾಡಬೇಕು? ಅವರು ಉನ್ನತ ಶಿಕ್ಷಣಕ್ಕೆ ಹೋಗಬೇಕು, ಒಳ್ಳೆಯ ಮಾರ್ಕ್ಸನ್ನು ತಗೋಬೇಕು, ಅವರ ಫ್ಯೂಚರ್ ಅಭಿವೃದ್ಧಿ ಆಗಬೇಕು ಎಂಬುದು ಎಲ್ಲರ ತಂದೆ ತಾಯಿಗಳ ಕನಸು. ಅದು ಆಗಬೇಕು ಅಂತೇಳಿದ್ರೆ ಅವರ ವಿದ್ಯಾ ಸರಸ್ವತಿಯ ಅನುಗ್ರಹ ಮುಖ್ಯವಾಗಿ ಸಿಗಬೇಕು. ಅದು ಸಿಗಬೇಕಂದ್ರೆ ಏನು ಮಾಡಬೇಕು? ವಿದ್ಯಾ ಸರಸ್ವತಿ ಚಕ್ರ ಅಂತ ಸಿಗುತ್ತೆ. ನೀವೆಲ್ಲಾದರೂ ಹೊರಗಡೆ ಖರೀದಿ ಮಾಡ್ಕೋಬೋದು. ನಮ್ಮಲ್ಲಿ ಬೇಕು ಅಂದರೂ ಸಹ ನಿಮಗೆ ನಾವು ಬೇಕು ಅಂದರೆ ಕಳಿಸ್ಕೊಡ್ತೀವಿ. ನಮ್ಮಲ್ಲಿ ಬಂದು ನೇರವಾಗಿ ತೆಗೆದುಕೊಂಡು ಹೋಗಬಹುದು. ಈ ವಿದ್ಯಾ ಸರಸ್ವತಿ ಚಕ್ರವನ್ನು ನೀವು ಮಕ್ಕಳಿಗೆ ಧಾರಣೆ ಮಾಡಿದ್ದಲ್ಲಿ ಖಂಡಿತವಾಗಿ ಈ ವಿದ್ಯೆಯ ಸಮಸ್ಯೆಗಳು ಯಾವ ರೀತಿಯಲ್ಲಿ ಇದ್ದರೂ ಕೂಡ ಈ ಸಮಸ್ಯೆಯಿಂದ 100ಕ್ಕೆ 100ರಷ್ಟು ಹೊರಗಡೆ ಬರ್ತಾರೆ. ನಿಮ್ಮ ಮಕ್ಕಳಲ್ಲಿ ಇದೇ ರೀತಿ ಸಮಸ್ಯೆ ಇದ್ದಲ್ಲಿ ಅವರ ಮೂಲ ಜಾತಕವನ್ನು ಪರಿಶೀಲನೆ ಮಾಡಿ, ಇಲ್ಲ ಅವರ ಗ್ರಹಗಳಿಂದ ಏನಾದರೂ ಸಮಸ್ಯೆ ಅನುಭವಿಸ್ತಾ ಇದ್ದಾರಾ, ಇಲ್ಲ ಅಥವಾ ವಿದ್ಯಾ ಸರಸ್ವತಿ ಅನುಗ್ರಹನೇ ಇಲ್ವಾ ಎಂಬುದರ ಬಗ್ಗೆ ಮೂಲ ಪರಿಶೀಲನೆಯನ್ನು ಮಾಡಿ ಅದಕ್ಕೆ ಪರಿಹಾರವನ್ನು ತಿಳಿಸ್ಬೇಕಾಗತ್ತೆ. ಈ ಥರ ಸಮಸ್ಯೆ ನಿಮಗೆ ಕಂಡು ಬಂದರೆ ನಮಗೆ ನೇರವಾಗಿ ಫೋನ್ ಮಾಡಿ ಅಥವಾ ಭೇಟಿಯಾಗಿ. ಧನ್ಯವಾದಗಳು.